ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಆ, ಒಂದು Swift V X I plus ಅಂತೇಳಿ ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆನೆ ನಂಬರ್ ಹಾಕಿರ್ತೀವಿ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅದು Swift sir.
Maruti Swift V X I V D ಐನ ಯಾವ್ದು ಬರುತ್ತೆ ಸರ್ ಅದು?
ಅದು V X I petrol, V X I plus.
V X ಐಲಿ plus.
ಹೌದು.
ಓಕೆ, ಮಾಡಲು ಎಷ್ಟು ಸರ್?
ಇಪ್ಪತ್ತ ಒಂದು.
ಎರಡು ಸಾವಿರದ ಇಪ್ಪತ್ತೊಂದು. ಓನರ್ ಎಷ್ಟಾಗಿದೆ ಸರ್?
ಓನರ್ ಒಂದು.
Single owner.
ಹೌದು.
ಎಷ್ಟು ಓಡಿದೆ ಸರ್ ಗಾಡಿ?
ಐವತ್ತ ಎರಡು ಸಾವಿರ.
ಓಕೆ, ಇದು ಏನು ಶೋರೂಮ್ ಟ್ರ್ಯಾಕ್ ಇದೆಯಾ ಹೆಂಗೆ?
ಫುಲ್ ಶೋರೂಮ್ ಟ್ರ್ಯಾಕ್ ಇದು.
ಓಕೆ, ಗಾಡಿದು ಇನ್ಸೂರೆನ್ಸು?
ಗಾಡಿದು ಇನ್ಸೂರೆನ್ಸ್ ರನ್ನಿಂಗ್ ಇದೆ.
Okay, tyre percentage?
Tyre condition percentage seventy seventy five seventy five percent ಇದೆ.
ಓಕೆ.
ಎಲ್ಲ ಸಹ.
ಓಕೆ, ಗಾಡಿ ಎಲ್ಲ ಶೋರೂಮ್ ಕಂಡೀಷನ್ ಇದೆ ಹಂಗಿದೆಯಾ ಹೆಂಗೆ ಸರ್ ಅದು?
ಫುಲ್ ಶೋರೂಮ್ ಕಂಡೀಷನ್ ಆಗಿದೆ.
ಓಕೆ, ತೊಗೊಳೋದು ಏನು ಖರ್ಚಿಲ್ಲ ಗಾಡಿದು?
ಹೌದು. ಏನಿಲ್ಲ, A B S, air bags ಎಲ್ಲ ಇದೆ. Power steering, power window, A C, central lock, spoiler ಎಲ್ಲ ಇದೆ.
ಹ್ಞೂ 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 ಓಕೆ.
ಹಾಂ.
ಈಗ ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಅಲ್ಲ ಶೋರೂಮ್ ಫಿಟ್ಟಿಂಗಾ?
ಶೋರೂಮ್ ಫಿಟ್ಟಿಂಗು ಒಟ್ಟಿಗೆ ಎಕ್ಸ್ಟ್ರಾ ಫಿಟ್ಟಿಂಗು ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಸರ್?
ಹೌದು. ಫೈನಾನ್ಸ್ ಅಲ್ಲ, ಫೈನಾನ್ಸ್ ಇಲ್ಲ, ಇದ್ದರೂ ಸಹ ಒಂದು ಕ್ಲಿಯರ್ ಮಾಡಿ ಕೊಡುವ.
ಓಕೆ, ಅಂದರೆ ಟೋಟಲಾಗಿ ಸಿ ಸಿ ಕಂಡೀಷನ್ ಕೊಡ್ತೀರಾ?
ಕೊಡ್ತೇವೆ.
ಓಕೆ, ಮೈಲೇಜ್ ಎಲ್ಲ ಒಂದು ಇಪ್ಪತ್ತು ಬರುತ್ತೆ ಸರ್ ಗಾಡಿ?
ಮೈಲೇಜ್ ಇದೊಂದು ಹದಿನೈದರಿಂದ ಹದಿನಾರು ಬರ್ತದೆ ಸರ್, ಪೆಟ್ರೋಲ್ ಅಲ್ಲ.
ಹಾಂ.
ಅಷ್ಟೇ.
ಓಕೆ, ಇದು ಬಿ ಎಸ್ ಸಿಕ್ಸ್ ಬರುತ್ತಾ?
ಹೌದು, ಬಿ ಎಸ್ ಸಿಕ್ಸ್, ಟ್ವೆಂಟಿ ಮೇಲೆಲ್ಲ ಬಿ ಎಸ್ ಸಿಕ್ಸ್.
ಓಕೆ, ಈ ಗಾಡಿ ಇರೋ ಲೊಕೇಶನು ಸರ್?
ಹಾಂ. ಇದು Puttur.
Mangaluru ಹತ್ರ Puttur ಆ?
ಹೌದು ಹೌದು.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ರೇಟ್ ಆರು ಎಂಬತ್ತು.
ಆರು ಲಕ್ಷ ಎಂಬತ್ತು ಸಾವಿರ.
ಹೌದು.
ಹಾಂ ಹಾಂ ಏನು ಕಡಿಮೆ ಆಗುತ್ತಾ ಸರ್?
ಮಾಡುವ ಸರ್, ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಇದೇ ಹಾಕಿರಿ ಸರ್.
ಸರಿ ಸರ್. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನಾವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಮಗೆ ಅಂದರೆ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ದರೂ ಇದೇ ನಂಬರ್ಗೆ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.